ಎಲ್ಲರೂ ಎದ್ದು ನಿಂತು ನಮೋಕಾರ ಮಹಾಮಂತ್ರದೊಂದಿಗೆ ಈ ಒಂದು ಪೂರ್ವಭಾವಿ ಸಭೆಯನ್ನ ಪ್ರಾರಂಭ ಮಾಡೋಣ. ಓಂ ನಮಃ ಸಿದ್ಧೇಭ್ಯಃ, ಓಂ ನಮಃ ಸಿದ್ಧೇಭ್ಯಃ, ಓಂ ನಮಃ ಸಿದ್ಧೇಭ್ಯಃ. ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೂಣಂ. ಏಸೋ ಪಂಚಣಮೋ ಯಾರೋ ಸವ್ವಪಾವಪ್ಪಣಾಸನೋ ಮಂಗಲಾನಂಚ ಸವ್ವೇಸಿಂ ಪಢಮಂ ಹವೈ ಮಂಗಲಂ ಪಢಮಂ ಹವೈ ಮಂಗಲಂ. ತೀರ್ಥಂಕರರನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿ, ಜ್ಞಾನದಾತೆ ಮೋಕ್ಷದಾತೆ ಜಿನವಾಣಿಯನ್ನ ಸ್ಮರಣೆ ಮಾಡ್ತಾ, ಎಲ್ಲ ಗುರುಗಳ ಚರಣಾರವಿಂದಗಳಿಗೆ ತ್ರಿವಾರ ನಮೋಸ್ತುಗಳನ್ನು ಸಲ್ಲಿಸಿ, ಈ ಒಂದು ಸಭೆಗೆ ಬಂದಿರತಕ್ಕಂಥ ಎಲ್ಲ ಶ್ರಾವಕರಿಗೆ ತುಂಬು ಹೃದಯದ ಜೈ ಜಿನೇಂದ್ರಗಳು, ಜೈ ಜಿನೇಂದ್ರಗಳು. ಸದ್ಧರ್ಮ ಬಂಧುಗಳೇ, ತಮಗೆಲ್ಲ ಗೊತ್ತಿದೆ, ಇಪ್ಪತ್ತನೇ ಶತಮಾನದ ಪ್ರಥಮಾಚಾರ್ಯರು, ಮುನಿಕುಲ ಪಿತಾಮಹರು ಆಚಾರ್ಯ ಶಾಂತಿಸಾಗರ ಮಹಾರಾಜರ ಪ್ರತಿ ವರ್ಷದಂತೆ ಅವರ ಪುಣ್ಯತಿಥಿ ಕಾರ್ಯಕ್ರಮವನ್ನ ವರ್ಷ ಒಂದು ಕಡೆ ಮಾಡ್ತಾ ಬಂದಿದ್ದಾರೆ. ಈ ವರ್ಷದ ಒಂದು ಸೌಭಾಗ್ಯ ನಮ್ಮ ಜಮಖಂಡಿ ನಗರಕ್ಕೆ ಸಿಕ್ಕಿದೆ. ಬಹಳ ಸಂತೋಷದ ವಿಷಯ. ಯಾಕಂದ್ರೆ ಎಪ್ಪತ್ತು ವರ್ಷ ಆಯ್ತು ಅವರು ಏನಾಗಿ ಸಮಾಧಿ ಮರಣವನ್ನು ಸಾಧಿಸಿ, ಆದ್ರೂ ಇನ್ನೂ ಸಹಿತ ಎಷ್ಟೊಂದು ಅದ್ದೂರಿಯಾಗಿ ನಾವು ಮಾಡ್ತಾ ಇದ್ದೀವಿ ಅಂದ್ರೆ ಅವ್ರ ಜೀವನದಲ್ಲಿ ಎಂತ ಕೆಲಸ ಮಾಡಿ ಹೋಗಿರ್ಬೇಕು ಅನ್ನೋದನ್ನ ನಾವು ಚಿಂತನೆ ಮಾಡುವಂತ ಒಂದು ವಿಷಯ ಇದೆ ಬಂಧುಗಳೇ. ಯಾಕಂದ್ರೆ ಸಾದಾ ಮನುಷ್ಯರಿದ್ರೆ ಒಂದ ವರ್ಷಕ್ಕೆ ಮರೆತು ಬಿಡ್ತೀವಿ. ಆದ್ರೆ ಒಬ್ಬ ಜೀವನದಲ್ಲಿ ತಮ್ಮ ಜೀವನವನ್ನು ಸಹಿಸಿ ಸವಿಸಿ ಸಮಾಜಕ್ಕೆ ಧರ್ಮಕ್ಕೆ ಒಳ್ಳೆ ಕೊಡುಗೆಯನ್ನು ಕೊಟ್ಟಂತ ಮಹಾನ್ ಆಚಾರ್ಯ ಯಾರಾದ್ರೂ ಇದ್ರೆ ಅವರ ಆಚಾರ್ಯ ಶಾಂತಿಸಾಗರ ಮಹಾರಾಜರು ಬಂಧುಗಳೇ. ಅಂತ ಪೂಜ್ಯ ಆಚಾರ್ಯರ ಒಂದು ಪುಣ್ಯತಿಥಿ ಕಾರ್ಯಕ್ರಮ ಮಾಡುವಂತಹ ಸೌಭಾಗ್ಯ ನಮಗೆ ಸಿಕ್ಕಿದೆ ಅಂದರೆ ನಾವು ನೀವೆಲ್ಲ ಸೇರಿಕೊಂಡು ಒಂದು ಒಗ್ಗಟ್ಟಿನಿಂದ ಕಾರ್ಯಕ್ರಮ ಮಾಡಿದ್ದೆ ಆದರೆ ಈ ಕಾರ್ಯಕ್ರಮ ಮೆರುಗು ಬರ್ತದೆ. ಯಾಕಂದ್ರೆ ಜಮಖಂಡಿಯಲ್ಲಿ ಏನೇ ಕಾರ್ಯಕ್ರಮ ಮಾಡಿದ್ರು ಸಹಿತ ಬಹಳ ವಿಶೇಷ ರೂಪದಿಂದ ಒಗ್ಗಟ್ಟಿನಿಂದ ಕೂಡಿಕೊಂಡು ಮಾಡಿದ್ದೆ ಮಾಡಿದ್ದೀರಿ. ಇದು ಒಂದು ಕಾರ್ಯಕ್ರಮ ಬಹಳ ಶ್ರೇಷ್ಠ ಕಾರ್ಯಕ್ರಮ ಇದೆ. ಇದಕ್ಕೆ ನಾವು ನೀವೆಲ್ಲ ಕೂಡಿಕೊಂಡು ಒಂದು ರೂಪುರೇಷೆಗಳನ್ನು ಹಾಕಿ ಒಂದು ಕಾರ್ಯಕ್ರಮವನ್ನ ನಿಯೋಜನೆಯನ್ನು ಮಾಡಿ ಕಾರ್ಯಕ್ರಮ ಮಾಡಿದ್ದೆ ಆದರೆ ಆ ಕಾರ್ಯಕ್ರಮಕ್ಕೊಂದು ಅರ್ಥ ಬರುತ್ತದೆ. ಅದಕ್ಕಾಗಿ ಇವತ್ತಿನ ಒಂದು ಪೂರ್ವ ಪೂರ್ವಭಾವಿ ಸಭೆಗೆ ನಾವೆಲ್ಲ ಬಂದಿದ್ದೀರಿ. ಒಂದಿಷ್ಟು ಗಣ್ಯಮಾನ್ಯರನ್ನ ವೇದಿಕೆ ಮೇಲೆ ಕರೆಯುವಂತ ಅವಕಾಶ ಇದೆ. ಅವರಿಗೂ ಅನ್ಬೇಡ್ರಿ, ಯಾರು ನಮ್ಮ.
ಆಗಸ್ಟ್ ಇಪ್ಪತ್ತೈದರಂದು ನಡೆಯಲಿರುವ ಶಾಂತಿ ಸಾಗರ್ ಮಹಾರಾಜರ ಪುಣ್ಯತಿಥಿ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ವೇದಿಕೆ ಮೇಲೆ ಆಶೀರ್ವಾದಂಥ ನಮ್ಮ ಸಮಾಜದ ಎಲ್ಲ ನನ್ನ ಸಮಸ್ತ ಹಿರಿಯರೇ, ಎಲ್ಲ ನಮ್ಮ ಸಮಾಜದ ಬಂಧುಗಳೇ, ಈಗಾಗಲೇ ಎಲ್ಲರೂ ತಮ್ಮ ತಮ್ಮ ವಿಚಾರ ವ್ಯಕ್ತಪಡಿಸಿದ್ದಾರೆ. ಈ ಭಾಷಣ ಮಾಡೋದ್ರಿಂದ ಏನು ಕೆಲಸ ಆಗುದಿಲ್ಲ. ಇದು ಸಿ ಟಿ ಉಪಾಧ್ಯಾಯರು ಹೇಳ್ದಂಗೆ ಕುತ್ಕೊಂಡು ಒಂದು ಏನಾರ ಡಿಸ್ಕಸ್ ಮಾಡಿ. ಈಗಾಗಲೇ ನೀವು ರೂಪರೇಷೆ ಹಾಕೊಂಡ್ರಿ, ಈಗ ನೀವು ಈಗಾಗಲೇ ರೆಸಿಪಿ ಪ್ರಿಂಟ್ ಮಾಡಿರಿ. ಅವೆಲ್ಲ ಹಳ್ಳಿಗಳಿಗೆ ಅಂದ್ರೆ ಅಥಣಿ ತಾಲೂಕ, ನಮ್ಮ ತಾಲೂಕ, ರಾಯಬಾಗ್ ತಾಲೂಕ, ಆ, ಹಾರುಗೇರಿ, ಇದನ್ನ ಬನಹಟ್ಟಿ, ತೇರದಾಳ ತಾಲೂಕ, ಇವೆಲ್ಲ ಕೂಡ್ಕೊಂಡು ಎಲ್ಲ ಕಡೆ ಅಲ್ಲಲ್ಲಿಗೆನ ಅಲ್ಲಲ್ಲಿಗೆನ ನೀವು ಎಲ್ಲ ಕಡೆ ಹೋದ್ರೆ ಆಗುದಿಲ್ಲ. ನಮ್ಮ ಜಮಖಂಡಿಯವ್ರು ಎಲ್ಲ ಕಡೆ ಹೋದ್ರೆ ಅಲ್ಲೇ ಅಲ್ಲಲ್ಲಿಗೆನ ಒಂದು ಕಮಿಟಿ ಮಾಡಿ ಅವ್ರಿಗೆ ಆದಂಥ ಒಂದು ಜವಾಬ್ದಾರಿ ಕೊಟ್ಟು ಅಲ್ಲಿ ಇದು ಮಾಡ್ಕೊಂಡು ಹೊಳ್ಳಿ ಇಲ್ಲಿ. ಯಾಕಂದ್ರೆ ಇದು ಇದು ಹದಿನೈದು ದಿವಸ ಈ ಆ, ಹಣ ಸಂಗ್ರಹಣೆ ಮಾಡೋದು, ಮುಂದೆ ಹದಿನೈದು ದಿವಸ ಎಲ್ಲಿ ಹೊರಗೆ ಹೋಗ್ಲಾರ್ದಂಗೆ ಆಗ್ತದೆ. ಇಲ್ಲೆಲ್ಲ ನಿಂತ್ಕೊಂಡು ವ್ಯವಸ್ಥೆ ಮಾಡಿ ಆಹಾರದ ಇರ್ಬೋದು, ಅದ್ರ ಜೊತೆಗೆ ಪೆಂಡಾಲ್ ಇರ್ಬೋದು, ಅಲ್ಲೇ ಎರಡು ದಿವಸ ಕಾರ್ಯಕ್ರಮ ಇರ್ಬೋದು, ಅನೇಕ ಎಲ್ಲ ಕಾರ್ಯಕ್ರಮ ಇರ್ತಾವು. ದಿನ ಅಂದ್ರೆ ಇಲ್ಲಿ ನಮ್ಮ ಬಸ್ನ್ಯಾಗ ಕುಂಡ್ರಾಕ ಎಲ್ಲರಿಗೆ ಈ ಜಾಗ ಐತಿ. ಒಂದು ವಾರಕ್ಕೆ ಒಂದು ಅಂದ್ರೆ ನಾಲ್ಕು ದಿವಸ ವಾರಕ್ಕೆ ಒಂದರೆ ಯಾಕೆ ಹೋದಾಗ ಮುಗಿತನ ನೀವು ಮೀಟಿಂಗ್ ಮಾಡ್ಕೊಂಡು ನೀವು ಎಲ್ಲರೂ ಆಲ್ರೆಡಿ ಏನೇನು ರೆಡಿ ಮಾಡ್ಕೊಂಡ್ರಿ, ರೆಡಿ ಐತ ರೆಡಿ ಐತಂದ್ರೆ ಅದಕ್ಕೆ ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಎಲ್ಲರೂ ನಿಮ್ಗೆ ಸಹಕಾರ ಕೊಡಬೇಕು. ಅದು ವ್ಯವಸ್ಥಿತವಾಗಿ ಆಗ್ತದೆ, ಅದ್ರ ಬಗ್ಗೆ ಏನಿಲ್ಲ. ಆದ್ರೆ ಈಗ ಮೊದಲೇನಪ್ಪ ಅಂದ್ರೆ ಪೆಂಡಾಲ್ ಈಗ ನಾವು ಅಂದ ಎರಡು ದಿನ ಹೇಳ್ತಂದ್ರೆ ಆಗುದಿಲ್ಲ, ಈಗ ಆಗಾಗ ಹೇಳ್ಬೇಕಾಗ್ತದೆ. ಹಾಗೆ ಮುಂದೆ ಅದ್ರ ಜೊತೆಗೆ ಅಲ್ಲಿ ಗಣೇಶ ಚತುರ್ಥಿ ಕೂಡ್ತದೆ, ಅಲ್ಲಿ ಗಣಪತಿ ಒಂದ್ ಕಡೆ ಎಲ್ಲೋ ಈಚೆ ಕೂಡಿಸ್ತಾರೋ ಆಚೆ ಕೂಡಿಸ್ತಾರೋ ಮಾಡಿ ಈಗ ಆಗಾಗ ಪರ್ಮಿಷನ್ ತಗೊಂಡು ಎ ಸಿ ಅವ್ರಿಗೆ ಹೇಳಿ ಅದನ್ನ.
ಜೈ ಜಿನೇಂದ್ರ. ಪ್ರಥಮಾಚಾರ್ಯ ಶಾಂತಿಸಾಗರ್ ಮಹಾರಾಜರ ಎಪ್ಪತ್ತನೆಯ ಪುಣ್ಯತಿಥಿ ಕಾರ್ಯಕ್ರಮವನ್ನು ಜಮಖಂಡಿಯಲ್ಲಿ ಹಮ್ಮಿಕೊಂಡಿದ್ದು, ಕಳೆದ ಸಾರಿ ಅಧಿಕೃತವಾಗಿ ಕಾಯಿಯನ್ನು ಕೊಡುವುದರ ಮೂಲಕ ಮಧ್ಯವರ್ತಿ ಮತ್ತು ದಕ್ಷಿಣ ಭಾರತ ಜೈನ ಸಭೆಯವರು ಈ ಒಂದು ಕಾರ್ಯಕ್ರಮವನ್ನ ಜಮಖಂಡಿಗೆ ಒಪ್ಪಿಸಿದರು. ಇದೊಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮ. ಕಾರಣ ಇಷ್ಟೇ, ತಮಗೆಲ್ಲ ಗೊತ್ತಿರ್ಬೋದು, ಜಮಖಂಡಿಯಲ್ಲಿ ಎಂಬತ್ತೊಂಬತ್ತನೆಯ ದಕ್ಷಿಣ ಭಾರತ ಜೈನ ಸಭೆ ಅಧಿವೇಶನ ನಡೆದಿತ್ತು. ದಕ್ಷಿಣ ಭಾರತದ ಇತಿಹಾಸದಲ್ಲಿ ಜಮಖಂಡಿಯಲ್ಲಿ ಆದಂತಹ ಅಧಿವೇಶನ ಇನ್ನೂ ಯಾವತ್ತೂ ಆಗಿಲ್ಲ ಅಂತ ಇನ್ನೂ ತನಕ ಹೇಳ್ತಿರ್ತಾರೆ ಅವರು. ಅದಕ್ಕಿಂತಲೂ ಹೆಚ್ಚಿನ ನಿರೀಕ್ಷೆ ಈ ಶಾಂತಿಸಾಗರ ಪುಣ್ಯತಿಥಿ ಮೇಲೆ ಇಟ್ಕೊಂಡವರು. ಇದು ನಮ್ಮ ಮೇಲೆ ಇರ್ತಕ್ಕಂಥ ಅತ್ಯಂತ ದೊಡ್ಡ ಜವಾಬ್ದಾರಿ. ಯಾಕಂತಂದ್ರ ಜಮಖಂಡಿಯವರು ಕಾರ್ಯಕ್ರಮ ಮಾಡಿದ್ರೆ ಬಹಳ ವ್ಯವಸ್ಥಿತವಾಗಿ ಅತ್ಯಂತ ವಿಜೃಂಭಣೆಯಿಂದ ಬಹಳ ಸಡಗರದಿಂದ ಕಾರ್ಯಕ್ರಮವನ್ನು ಮಾಡ್ತಾರೆ ಅನ್ನುವಂಥ ಒಂದು ವಿಶ್ವಾಸ ದಕ್ಷಿಣ ಭಾರತ ಜೈನ ಸಭೆ ಮತ್ತು ಮಧ್ಯವರ್ತಿಯವರ ಮೇಲಿದೆ.
ಆ ಒಂದು ನಿರೀಕ್ಷೆಯನ್ನ ಹುಸಿ ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ಈಗ ಬಹಳ ಅರ್ಜೆಂಟ್ ಆಗ್ತತಿ, ಬೇಕಾದ್ರೆ ಇನ್ನೊಂದ್ಸಲ ಮಾಡೋಣ ಅನ್ನುವಂತ ಮಾತು ವೇದಿಕೆ ಮೇಲಿಂದ ಕೆಲವೊಂದು ಹಿರಿಯರ ತಕ್ಕ ನಮ್ಮನ್ನು ಹಿಡ್ಕೊಂಡು ಬಂದಿತ್ತು. ಆದ್ರ ಈ ಮಧ್ಯವರ್ತಿ ವೀರ ಸೇವಾದಳದ ಯುವಕರ ಒಂದು ಹುರುಪು ಐತಲ್ಲ, ನಾವು ಬಿಡುವುದೇ ಇಲ್ಲ ಈ ಸಲ ಕಾರ್ಯಕ್ರಮ ಇದನ್ನ ಇಲ್ಲೇ ನಾವು ಮಾಡ್ತಿರ್ತೀವಿ ಅನ್ನುವಂಥದ್ದನ್ನು ಒಕ್ಕೊರಲಿಂದ ಅವರು ಒಪ್ಪಿಕೊಂಡು ಬಿಟ್ರು. ಒಪ್ಪಿಕೊಂಡಾಗ ಆ ಪ್ರಥಮಾಚಾರ್ಯ ಶಾಂತಸಾಗರ ಮಹಾರಾಜರ ಪುಣ್ಯತಿಥಿ ಅವ್ರದಷ್ಟ ಅಲ್ಲ, ಎಲ್ಲರದು ಇಡೀ ಜಮಖಂಡಿಯ ಎಲ್ಲ ಮತ್ತು ಅಥಣಿ ತಾಲೂಕಿನ ಜಮಖಂಡಿ, ಅಥಣಿ ತಾಲೂಕು, ತೇರದಾಳ ಭಾಗ, ಈ ಕಡೆ ಏನ್ ಬಾಗಲಕೋಟೆ ಡಿಸ್ಟಿಕ್ನಾಗ ದಕ್ಷಿಣ ಭಾರತ ಜೈನ ಸಭೆ ಒಂದು ವಿಭಾಗ ಮಾಡ್ಯಾರಲ್ಲ, ಆ ವಿಭಾಗದ ಮೇಲೆ ಇರ್ತಕ್ಕಂಥ ದೊಡ್ಡ ಜವಾಬ್ದಾರಿ ಅಂತಂದ್ರೆ ಈ ಪುಣ್ಯತಿಥಿಯನ್ನ ಯಶಸ್ವಿ ಮಾಡೋದು. ಈಗ ಕಳೆದ ಎರಡು ಸಾರಿ ಮೀಟಿಂಗ್ ಮಾಡಿದಾಗ ಬೇರೆ ಬೇರೆ ಕಾರಣದಿಂದ ನಮ್ಮ ಹಿರಿಯರ ಅನುಪಸ್ಥಿತಿ ಇತ್ತು. ಅವಾಗ ಅವರೆಲ್ಲರೂ ಸೇರಿದ ಬಳಿಕ ಜಾಗದ್ದು ಯಾವ ಒಂದು ಜಾಗ ಫಿಕ್ಸ್ ಮಾಡ್ತಾರ ಮತ್ತು ನಾವು ಎಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕು, ಆಯೋಜನೆ ಮಾಡಬೇಕು ಅನ್ನೋದನ್ನ ನಾವು ನಿರ್ಧರಿಸಲಿಕ್ಕೆ ಆಗಿರ್ಲಿಲ್ಲ. ಯಾಕಂದ್ರೆ ಇಪ್ಪತ್ತರಿಂದ ಮೂವತ್ತು ಸಾವಿರ ಜನ ಸೇರುವಂತ ಈ ಕಾರ್ಯಕ್ರಮವನ್ನ ಪೋಲೋ ಗ್ರೌಂಡ್ ಬಿಟ್ಟರೆ ಬೇರೆ ಎಲ್ಲಿ ಆಗುದಿಲ್ಲ ಅನ್ನುವಂಥದ್ದು ಎಲ್ಲರೂ ಮನಸ್ಥಿತಿ. ಆದ್ರ ಅದಕ್ಕೆ ತಗುಲುವಂತ ವೆಚ್ಚ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ. ಪೆಂಡಾಲ್ ಹಾಕ್ಬೇಕು, ಕಾರ್ಯಕ್ರಮವನ್ನ ಬಹಳ ದೊಡ್ಡದಾಗಿ ವಿಸ್ತರಣೆ ಮಾಡ್ಕೊಂಡು ಹೋಗ್ಬೇಕು, ಊಟದ ವ್ಯವಸ್ಥೆ ಆಗಬೇಕು, ಬಂದಂತವ್ರದ್ದು ಮೆರವಣಿಗೆ ವ್ಯವಸ್ಥೆ ಆಗ್ಬೇಕು. ಸ್ವಯಂ ಸೇವಕರಾಗಿ ವ್ಯವಸ್ಥೆಯನ್ನು ಅವ್ರು ಮಾಡ್ಕೊಂಡ್ರು ಜಮಖಂಡಿಯ ಎಲ್ಲ ನಾವು ಸ್ಥಳೀಯರು ಹಣಕಾಸಿನ ವ್ಯವಸ್ಥೆಯನ್ನು ಮಾಡಿ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಂತ ಜವಾಬ್ದಾರಿ ನಮ್ಮ ಮೇಲಿದೆ. ಅದಕ್ಕಾಗಿ ತಾವೆಲ್ಲ ಈಗೇನು ಕೂಡಿರಲ್ಲ, ಬಹಳ ಹುರುಪಿನಿಂದ ಬಂದರೆ ನಮಗೂ ಗೊತ್ತಾಗ್ತತಿ. ಇದ ಹುರುಪನ್ನ ಶಾಂತಸಾಗರ ಪುಣ್ಯತಿಥಿ ಮುಗಿಯುವವರೆಗೂ ಇಟ್ಕೊಂಡು ಹೋಗ್ಬೇಕು. ಮತ್ತ ಹಣಕಾಸಿನ ವ್ಯವಸ್ಥೆಯನ್ನ ನಾವು ಅತ್ಯಂತ ಸದೃಢವಾಗಿ ಅದನ್ನ ನಾವು ವ್ಯವಸ್ಥೆ ಮಾಡ್ಕೋಬೇಕು. ಇಲ್ಲ ಅಂತಂದ್ರೆ ಕಾರ್ಯಕ್ರಮದಲ್ಲಿ ಅಸ್ತವ್ಯಸ್ತ ಆಗ್ತೈತಿ. ಬಸವ ಭವನದೊಳಗದು ಮಾಡೋದಾದ್ರೆ ಮಾಡೋಣ ಅಂತ ಹೇಳ್ಕಿರಿಂದ ನಮ್ಮೊಂದಿಷ್ಟು ಜನ ಹೇಳಿದ್ರು, ಬಸವ ಭವನ ಬಹಳ ಅದು ಪಾರ್ಕಿಂಗ್ ಜಾಗ ಇಲ್ಲ, ಬಹಳಷ್ಟು ಜನ ಸೇರಕ್ ಆಗುದಿಲ್ಲ, ಅಸ್ತವ್ಯಸ್ತ ಅನಿಸ್ಬಾರ್ದು ಹೊರಗಡೆಯಿಂದ ಬಂದವರು ಅಂತ ಅನ್ನೋ ಕಾರಣಕ್ಕಾಗಿ ಇದು ಒಂದು ಆಪ್ಷನ್ ಐತಿ. ಆ ಕಾರಣಕ್ಕಾಗಿ ಬಹಳ ವಿಜೃಂಭಣೆಯಿಂದ ನಡಿಬೇಕಾದ್ರೆ ತಾವೆಲ್ಲ ವೇದಿಕೆ ಮೇಲಿನ ಹಿರಿಯರು ನೀವು ಯಾವ ತರ ನಿರ್ಧಾರ ತಗೋತೀರಿ ಅನ್ನೋದ್ರ ಮೇಲೆ ಬಂದಂತ ಇಲ್ಲೆಲ್ಲ ನಮ್ಮ ಗೌರವಾನ್ವಿತ ಶ್ರಾವಕ ಬಂಧುಗಳು ಕೂಡ ಇದನ್ನು ನೀವೆಲ್ಲರೂ ಯಾವ ರೀತಿ ಇದನ್ನ ಯಶಸ್ವಿ ಮಾಡೋಣ ಅನ್ನೋದ್ರ ಮೇಲೆ ನಿಂತೈತಿ. ದಯವಿಟ್ಟು ತಾವೆಲ್ಲ ಇದಕ್ಕೆ ಮತ್ತೇನದಾರ ನಂದು ಜಸ್ಟ್ ಈ ಕಾರ್ಯಕ್ರಮದ ಬಗ್ಗೆ ಇಷ್ಟು ಅಂತೇಳಿ ಹೇಳಿ ಹೇಳಿ ನಾನು ನಿರ್ಧಾರವನ್ನ ತಾವೆಲ್ಲ ಸೇರಿ ತಗೋಬೇಕು ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಸಮಾಜದ ಊರುಗಳೊಳಗಿನ ಹಿರಿಯರಾಗಲಿ, ಜಮಖಂಡಿ ಹೆಸರು ಕೆಡಬಾರ್ದು ಈ ವೃತ್ತಿ ಅವ್ರು ನಾವು. ಯಾಕಂದ್ರೆ ಇಲ್ಲಿಯೂ ಏನು ಜೈನ ಸಮಾಜ ಏನು ಕಮ್ಮಿ ಇಲ್ಲ ಅಂತೇಳಿ ಅನ್ಸ್ಕೊಳ್ತಕ್ಕಂತ ಬಂದೀವಿ ನಾವು. ಈಗ ಇನ್ನಾದ್ರೂ ಮುಂದೆ ಅನ್ಸ್ಕೋತೀವಿ, ಇದ್ರಾಗ ಯಾವ ಥರ ಸಂಶಯ ಇಲ್ಲ. ದಯಮಾಡಿ ನೀವು ಎಲ್ಲರೂ ನನ್ನ ಮಾತಿಗೆ ಕೈ ಕೂಡಿಸ್ತೀರಿ ಅಂತೇಳಿ ನನಗೆ ವಿಶ್ವಾಸ ಐತಿ. ನೀವು ಯಾರೇ ನಿಮ್ಗೆ ಎಷ್ಟು ನಿಂತ ಅಷ್ಟು ಕೈ ಕೈ ಕೂಡಿಸ್ರಿ. ನಮ್ದೇನ ಇಟ್ಟ ಕೊಡ್ರಿ ಇಟ್ಟ ಕೊಡ್ರಿ ಹಿಂಗೆ ಒಟ್ಟ ಅನ್ನಂಗಿಲ್ಲ. ಯಾಕಂದ್ರೆ ಅಣ್ಣು ಚಟ ನಮ್ಮ ಅಣ್ಣಪ್ಪಗೆ ಐತ್ರಿ. ಆದ್ರೆ ನಾ ಅಣ್ಣಪ್ಪಗೂ ನಾ ಹೇಳ್ತೇನೆ, ಒಟ್ಟ ಯಾರಿಗೂ ಏನು ಇಟ್ಟು ಕೊಡ್ರಿ ಇಟ್ಕೊಡ್ರಿ ಒಟ್ಟ ಅನ್ನಕ್ ಹೋಗ್ಬೇಡ್ರಿ. ಆ ಮಹಾವೀರ್ ಭಗವಾನ್ನ ಅವ್ರ ತಲೆಯಾಗ ಪಾರ್ಶ್ವನಾಥ ಭಗವಾನ್ ಇಪ್ಪತ್ನಾಲ್ಕು ಮಂದಿ ಅದಾರ ಹೇಳೋರಲ್ರಿ. ಇಪ್ಪತ್ನಾಲ್ಕು ತೀರ್ಥಂಕರ್ ನಿಮ್ಮ ಮನಸ್ಸಿನಾಗ ಬರ್ತಾರ. ಇಪ್ಪತ್ನಾಲ್ಕು ತೀರ್ಥಂಕರ್ ನಿಮಗ ಮನಸ್ಸಿನಾಗ ಬಂದ ಕೇಸಿಂದ ಆಟೋಮೆಟಿಕ್ಲಿ ಭಕ್ತಿ ಭಾವದಿಂದ ನಿಮ್ಮ ಬಾಯಿಂದನ ನಂದಿಟ್ಟು ಬರ್ರಿ ಅಂತ ಕೇಸಿಂದ ನೀವು ಅಗದಿ ಮನಸ್ಸ ಹೇಳ್ತಿರ್ತೀರ, ಅದು ಖಾತ್ರಿ ಐತಿ ನನಗೆ. ಅದಕ್ಕೆ ದಯಮಾಡಿ ಇದೇನು ಒಂದು ಬರೇ ರೊಕ್ಕ ಕೊಟ್ಟ ಕೇಸಿಂದ ಮನ್ಯಾಗ ಕುಂಡ್ರುದು ಇದು ಉಪಯೋಗ ಆಗಲ್ಲ. ಯಾಕಂದ್ರೆ ಅದು ವ್ಯವಸ್ಥಿತವಾಗಿ ಆಗ್ಬೇಕು. ಯಾರೋ ಹೊರಗಿನ ಬಂದ್ರಂತಂದ್ರೆ ಏನ್ ಅಡ್ಡಿ ಇಲ್ಪ ಬೆಸ್ಟ್ ಮಾಡಿದ್ರು ಅಂತ ಕೇಸಿಂದ ಅನ್ಸ್ಕೋಬೇಕು. ನಾವು ಅನ್ಸ್ಕೊಂತ ಬಂದೀವಿ ಇಡೀ ದಿವಸ. ಅದಕ್ಕೆ ದಯಮಾಡಿ ಎಲ್ಲರೂ ನನ್ನ ಮಾತಿಗೆ ಒಂದು ಆಶೀರ್ವಾದ ಮಾಡ್ತಿರ ಕೇಸಿಂದ ನಾವೊಂದು.
ಈಗಾಗಲೇ ಹಿರಿಯರು ವಿಷಯಗಳನ್ನು ಪ್ರಸ್ತಾಪ ಮಾಡ್ಯಾರ. ನಾವು ಐನಾಪುರ ಕಾರ್ಯಕ್ರಮದ ಸಲುವಾಗಿ ಇಲ್ಲೇ ಸಭೆಯನ್ನು ಸೇರಿ ನಮ್ಮ ಜಮಖಂಡಿ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಹಳ್ಳಿಗಳಿಗೆ ಭೇಟಿ ಕೊಟ್ಟ ನಾವು ಮಂದಿನ ಕರ್ಕೊಂಡು ಹೋಗುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಹಾಗೂ ಸಹಿತ ಸಾಕಷ್ಟು ನಮಗೆ ಧನ ಸಹಾಯವನ್ನು ಎಲ್ಲರೂ ಮಾಡ್ಯಾರ. ಹಿಂಗಾಗಿ ಸೇಠ್ಜಿ ಅವ್ರು ಹೇಳಿದಂಗೆ ಮೊದಲ ನಾನು ಅದಕ್ಕೆ ಈ ವರ್ಷ ಬೇಡನ ಅಂತ ಅನ್ಕೊಂಡಿದ್ದೆ. ಆಮೇಲೆ ಅವ್ರಿಗೆ ಹೇಳಿದ್ವಿ ನಾವು ಮುಂದಿನ ವರ್ಷ ನಾವು ಮಾಡೋಣ ಅಂತ ಹೇಳಿ. ಆದ್ರೂ ಈಗಾಗಲೇ ಅವ್ರು ಯಾರು ಒಪ್ಕೊಂಡಾರ ಅಂತಾರೆ, ಒಪ್ಕೊಂಡವ್ರು ನಮ್ಮವರ. ಈಗಾಗಲೇ ನಾವು ಅದನ್ನು ಒಪ್ಕೊಂಡಂಗನ ಎಲ್ಲರೂ ಸೇರಿನೇ ಮಾಡೋಣ. ಇದು ಬಹುಶಃ ನಿರ್ಣಯಗಳನ್ನು ತೆಗೆದುಕೊಳ್ಬೇಕಾದ್ರೆ ಹಿರಿಯರು ವೈಯಕ್ತಿಕವಾಗಿ ಕೂತ್ಕೊಂಡು ಮಾತಾಡಿದ್ರೆ ನಿರ್ಣಯಗಳನ್ನು ತಗೊಳಕ್ ಸಾಧ್ಯ ಆಕೈತೆ ಅಂತ ಅನಿಸ್ತೈತೆ ನನಗೆ. ಇದು ಸಭೆ ಇದೆ, ಸಭೆಯಲ್ಲಿ ನಾವು ಭಾಷಣ ಮಾಡ್ತೀವಿ, ಮಾತಾಡ್ತೀವಿ, ಚಪ್ಪಾಳೆ ಹೊಡಿತೀವಿ, ಕೊನೆಗೆ ಚಹಾ ಕೊಡ್ತಾರೆ, ಎದ್ದು ಹೋಗ್ತೀವಿ. ಸೊ ಇದರಿಂದ ತಯಾರಿ ಅಷ್ಟು ಆಗ್ಲಕ್ಕಿಲ್ಲ ಅಂತ ನನಗೆ ಅನಿಸ್ತೈತಿ. ವೇದಿಕೆ ಮೇಲಿರುವಂಥ ಎಲ್ಲ ಹಿರಿಯರು ಹಾಗೂ ಇನ್ನು ಯಾರು ಅದಾರ ಜವಾಬ್ದಾರಿ ಇರುವಂಥವ್ರು, ಸಮಾಜದಲ್ಲಿ ಓಡಾಡಿ ಕೆಲಸ ಮಾಡುವಂಥವ್ರು, ಇನ್ನೊಂದಿಷ್ಟು ಜನರನ್ನ ನೀವು ವೀರ ಸೇವಾದಳದವರು, ಅವರು ಮಧ್ಯವರ್ತಿಯವರು ಇನ್ನೊಂದಿಷ್ಟು ಪಟ್ಟಿ ಮಾಡಿ ನಾಲ್ಕು ದಿನಕ್ಕೆ ಒಂದು ಸಾರಿ ಸೇರುವಂತಹ ಪ್ರಯತ್ನವನ್ನು ಮಾಡ್ರಿ. ಯಾರ್ಯಾರು ಸಿಗ್ತಾರ ಅವರು. ಕಾರ್ಯಕ್ರಮ ಈಗಾಗಲೇ ಹೇಳಿದಂಗೆ ಇಪ್ಪತ್ತು ಸಾವಿರ ಮೇಲ್ಪಟ್ಟು ನಾವು ಜನ ಸೇರ್ತೇವೆ ಅಂತಂದ್ರ ಯಾವಾಗಲೂ ಒಂದ್ಸರಿ ನಾವು ಸಭೆ ಮಾಡಿ ಎದ್ದು ಹೋದ್ರೆ ಅದು ಯಶಸ್ವಿ ಆಗ್ಲಕ್ಕಿಲ್ಲ ಅಂತ ನನಗೆ ಅನಿಸ್ತೈತಿ. ಸೊ ಆ ರೀತಿ ಆಗೋದು ಬೇಡ. ವಾರದಲ್ಲಿ ಎರಡು ಸಾರಿ ಪ್ರಮುಖರು ಎಲ್ಲರೂ ಸೇರಿ ಏನು ವಿಷಯಗಳ ಚರ್ಚೆಗಳಾಗ್ಯಾವ, ಅವು ಎಷ್ಟು ಪೂರ್ಣಗೊಂಡಾವ, ಇನ್ನು ಏನ್ ಮಾಡ್ಬೇಕಾಗೈತಿ ಅನ್ನುವಂಥ ಚರ್ಚೆಗಳ ಆದ್ರ ಅದು ಕಾರ್ಯಕ್ರಮ ಯಶಸ್ವಿ ಆಗ್ತೈತೆ ಅಂತ ನನಗೆ ಅನಿಸ್ತೈತಿ. ಬಹುಶಃ ಅದಕ್ಕೆ ವೇದಿಕೆ ಮೇಲೆ ಇದ್ದವರು ತಾವು ಧ್ವನಿಗೂಡಿಸ್ರಿ ಅಂತ ನಾನು ಅನ್ಕೊಂಡಿನಿ. ದೊಡ್ಡ ಕಾರ್ಯಕ್ರಮ ಆಗಿರೋದ್ರಿಂದ ಯಾರನ್ನೂ ನಾವು ಹೊರಗುಳಿಯುವ ಹೊರ ಉಳಿಸುವಂತ ಪ್ರಯತ್ನವನ್ನು ಮಾಡಬಾರ್ದು. ಪ್ರತಿ ವ್ಯಕ್ತಿಗೂ ಒಂದು ಜವಾಬ್ದಾರಿ, ಪ್ರತಿ ಜವಾಬ್ದಾರಿಗೂ ಒಬ್ಬ ವ್ಯಕ್ತಿಯನ್ನು ಜೋಡಿಸಿ ಎಲ್ಲರೂ ಇದು ನನ್ನ ಕಾರ್ಯಕ್ರಮ, ಇನ್ವಾಲ್ವ್ಮೆಂಟ್ ಅನ್ನೋದೈತಲ್ಲ, ಅದು ಬಹಳ ಮುಖ್ಯ ಇರ್ತೈತಿ. ಯಾರನ್ನಾದ್ರೂ ನಾವು ಹೊರಗೆ ಬಿಟ್ಟಿವಿ ಅಂತಂತಂದ್ರ ಅವ್ರಿಗೆ ಇಲ್ಲಿ ಬಂದ ಕೆಲಸ ಮಾಡಕ್ ಕಷ್ಟ ಆಗ್ತದೆ. ಪ್ರತಿಯೊಬ್ಬರನ್ನ ಜೋಡಿಸ್ಕೊಂಡು ಈ ಕೆಲಸ ಯಶಸ್ವಿ ಆಗ್ಲಿ ಅನ್ನುವಂಥ ಮಾತನ್ನ ಹೇಳಿ, ಆ, ಈಗಾಗಲೇ ಶೆಟ್ಜಿ ಅವ್ರು ಹೇಳ್ಯಾರ, ಮೈಕ್ ಕೊಟ್ರೆ ಏನಾದ್ರೂ ನೀವು ಹೇಳಬೇಕಂತ ಹೇಳಿ. ನಾನು ವೈಯಕ್ತಿಕವಾಗಿ ಹನ್ನೊಂದು ಸಾವಿರ ರೂಪಾಯಿಗಳನ್ನ ಈ ಕಾರ್ಯಕ್ರಮಕ್ಕೆ ಕೊಡ್ತೀನಿ ಅನ್ನುವಂಥ ಮಾತನ್ನ ಹೇಳಿ.
ಸರ್ವ ಸಮಸ್ತ ಜ- ಸಮಾಜದ ಹಿರಿಯರು, ಸಮಾಜದ ಚುನಾಯಿತ ಪ್ರತಿನಿಧಿಗಳು, ಶ್ರಾವಕ ಶ್ರಾವಕಿಯರು ಒಂದು ಕೊನೆಯ ದಿವಸ ಠರಾವನ್ನು ನಾವು ಕೈಗೊಳ್ಳಬೇಕಾಗ್ತದೆ. ಏನಪ್ಪಾ ಅಂದ್ರೆ ಸಮಾಜದ ಜೈನ ಸಮಾಜದ ರಕ್ಷಣೆ ಜವಾಬ್ದಾರಿ. ಅದರ ನಂತರ ಎರಡನೇದು ಏನಪ್ಪಾ ಅಂದ್ರೆ ಸಮಾಜದ ಮಂದಿರಗಳ ರಕ್ಷಣೆ, ಮೂರನೇದಾಗಿ ಸಮಾಜದಲ್ಲಿ ಇರ್ತಕ್ಕಂಥ ಮುನಿ ತ್ಯಾಗಿಗಳ ರಕ್ಷಣೆ ಹಾಗೂ ದೇಶದ ತುಂಬೆಲ್ಲ ಸೇವಾದಳ ರಚನೆಯ ಮಾಡುವುದು ಹಾಗೂ ಅಲ್ಪಸಂಖ್ಯಾತ ನಿಗಮ ಮಂಡಳಿಗಳು ಪ್ರತ್ಯೇಕ ಜೈನ ಸಮಾಜದ ವ್ಯಕ್ತಿಗಳು ಆ ನಿಗಮದಲ್ಲಿ ಕೆಲಸ ನಿರ್ವಹಂತೆ ನೋಡಿಕೊಳ್ಳುವುದು ಹಾಗೂ ಜೈನ್ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ಹಾಸ್ಟೆಲ್ಗಳ ರಚನೆ ಮಾ- ಆಗಬೇಕನ್ನುವಂಥದ್ದು. ಆಮ್ಯಾಗ ಸಂಘ ಸಂಸ್ಥೆಗಳಲ್ಲಿ ಜೈನ್ ಸಮಾಜದ ವ್ಯಕ್ತಿಗಳಿಗೆ ಸ್ಥಾನಮಾನ ಸಿಗುವಂತೆ ನೋಡಿಕೊಳ್ಳೋದು. ಇವತ್ತು ನಾವು ಕೊನೆಯದಾಗಿ ಕೊನೆಯ ದಿವಸ ಠರಾವನ್ನು ಹಾಕಿ ಒಕ್ಕೂಟಲಿಂದ ಅದನ್ನು ನಾವು ಮನವಿಯನ್ನ ಅರ್ಪಿಸಲು ರೆಡಿ ಮಾಡಿಕೊಡ್ಬೇಕು.
ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರಥಮಾಚಾರ್ಯ ಶಾಂತಿಸಾಗರ್ ಪುಣ್ಯತಿಥಿಯ ನಿಮಿತ್ತವಾಗಿ ಇವತ್ತಿನ ಉದ್ದೇಶ ಏನಪ್ಪಾ ಅಂದ್ರೆ ಮೂರು ದಿವಸ ಕಾರ್ಯಕ್ರಮ ನಡೀತೈತಿ. ಮೂರು ದಿವಸದೊಳಗೆ ಎರಡು ದಿವಸ ನಾವು ಮಧ್ಯವರ್ತವ್ರು, ದಕ್ಷಿಣ ಭಾರತದವ್ರು ಇರ್ಲಿ, ಬೇಕಾದ್ರೆ ವೀರ ಸೇವಾದಳ ಹುಡುಗರು, ಪಾಠಶಾಲಾ ಹುಡುಗರು ಅವರೆಲ್ಲರೂ ಕೂಡ ಬಸವ ಭವನದಾಗ ಮಾಡ್ಬೇಕಂತ ನಾವು ತೀರ್ಮಾನ ತಗೊಂಡು ಇಲ್ಲೇ ಮಾಡ್ಬೇಕಂತ ಮಾಡಿದ್ವು. ಇಲ್ಲೇನೋ ದಸರಾ ಐತಿ, ಸೋಳಕಲ್ಲಿ ಒಪ್ಪಿದವು ಮತ್ತು ಬೇಕಂದ್ರ ಅವ್ರು ಬೇಕಂದ್ರ ಕೂಡ ಬಸವ ಭವನದಾಗ ಮಾಡ್ಬೇಕಂತ ಒಂದು ವಿಚಾರ ಮಾಡಿದ್ವಿ ನಾವು. ಈಗ ಏನಂದ್ರೆ ಎಲ್ಲರೂ ಕೂಡಿ ಇಪ್ಪತ್ತೈದನೇ ತಾರೀಕು ಒಂದು ದಿವಸದ ಕಾರ್ಯಕ್ರಮ ಅಂತ ಚರ್ಚೆ ಮಾಡ್ಬೇಕಾಗಿತ್ತು. ಅದನ್ನ ಏನು ಸ್ಟೇಡಿಯಂದಾಗ ಮಾಡೋದು, ಆಚೆ ಪೋಲೋ ಗ್ರೌಂಡ್ದಾಗ ಊಟದ ವ್ಯವಸ್ಥೆ ಮಾಡೋದು, ಅದಕ್ಕಾಗಿ ಕಮಿಟಿ ನೇಮಿಸ್ಬೇಕು. ಮುಂದೆ ಇಪ್ಪತ್ತೇಳನೇ ತಾರೀಕು ಆ, ಇದು ಬರ್ತೈತೆ, ಏನೋ ಗಣೇಶ ಚೌತಿ ಬರ್ತೈತೆ, ಗಣಪತಿ ಕುಂಡ್ರುವಂತ ವ್ಯವಸ್ಥೆ ಐತೆ. ಅದಕ್ಕೆ ಊರು ತುಂಬ ಎಲ್ಲ ಪೆಂಡಲ್ ಹಾಕುದು, ಅವ್ರು ಗಣಪತಿ ಕುಣ್ಸೋದು, ಜೋಳದ ಬಜಾರ್ದಾಗ ಮತ್ತು ಈ ಕಿರಾಣಿ ಬಜಾರ್ದಾಗ ಹನುಮಂತ ಆ ಪೆಂಡಲ್ಕ ಮತ್ತು ಊಟದ ಭೋಜನಾಲಯಕ್ಕೆ ಅವ್ರ ಹೆಸರು ಇಟ್ಟು ಒಂದು ವ್ಯವಸ್ಥೆ ಮಾಡ್ಬೇಕಂತೇಳಿ ನಾನು ಒಂದು ಚರ್ಚೆ ಮಾಡಿ ಅವ್ರು ಬಂದಿದ್ದಿಲ್ಲ ದಕ್ಷಿಣ ಭಾರತದವರು, ಬಚ್ಚುಗೌಡರು ಹೇಳಿದ್ರು. ಮತ್ತು ಇನ್ನ ಏನು ವಿಚಾರ ಮಾಡೋದಂತದೈತೆ ಅದನ್ನ ತಾವೆಲ್ಲರೂ ವಿಚಾರ ಮಾಡಿ ನೀವು ಏನು ವಿಚಾರ ಮಾಡಿ ನಮಗೆ ನೇಮಿಸ್ತೀರಿ. ನಾವು ಎಂಬತ್ತು ಮಂದಿ ಅದೀವಿ, ನಾವು ಮಧ್ಯವರ್ತವ್ರು ದಕ್ಷಿಣ ಭಾರತದವ್ರು. ಇಲ್ಲಿ ನಮ್ಮ ಟೋಟಲ್ ಜಮಖಂಡಿ, ಮುಧೋಳ್, ತೇರದಾಳ ಎಂಬತ್ತು ಮಂದಿ ನಾವು ಮಧ್ಯವರ್ತವ್ರು ಅದೀವು. ಎಂಬತ್ತು ಮಂದಿ ನೀವು ಏನು ಹಿರಿಯರು ಹೇಳ್ತೀರಿ ಆ ಕೆಲಸ ಮಾಡಕ್ಕೆ ನಾವು ಸಜ್ಜ ಅದೀವು. ತಾವು ಜವಾಬ್ದಾರಿ ತೊಗೊಂಡು ಹಿರಿಯರು ಏನು ಮಾಡ್ಬೇಕಾಗೈತೆ ಆ ಕಮಿಟಿ ನೀವು ಮಾಡಿದ್ದ ಕಾಯಂ ಅದನ್ನ ನಾವೆಲ್ಲರೂ ನಿಂತು ನಿಮ್ಮ ಈ ಸಲ ನಮಗೆ ಸಿಕ್ಕಾಯ್ತು ಜಮಖಂಡಿ ತಾಲೂಕು ನಮ್ಮ ಸೌಭಾಗ್ಯ ಅನಿಸ್ತಾ ನನಗೆ ಇದನ್ನ ಮಾಡ್ಬೇಕನ್ನುವಂಥ ಹವ್ಯಾಸ ಐತಿ. ತಾವೆಲ್ಲರೂ ಇದಕ್ಕೆ ಸಹಕಾರ ಕೊಡ್ರಿ, ಮಾಡ್ರಿ. ಈಗಾಗಲೇ ಡೊನೇಷನ್ ಒಂದು ಆರರಿಂದ ಏಳು ಲಕ್ಷ ರೂಪಾಯಿ ಕೂಡೈತಿ. ಇನ್ನೂ ಯಾರ್ಯಾರು ದಾನಗಳು ವಾಗ್ದಾನ ಮಾಡೋರಿದ್ರಿ, ಪೆಂಡಲ್ ದಾನ ಪೆಂಡಲ್ ಯಾರು ಕೊಡೋರಿದ್ರಿ, ಮತ್ತೆ ಸ್ಟೇಜ್ ಯಾರು ಕೊಡೋರಿದ್ರಿ, ಎಲ್ಲ ಕಮಿಟಿ ಮಾಡಿ ಅದನ್ನ ಮಾತಾಡ್ರಿ. ಇನ್ನೂ ಯಾರು ವಾಗ್ದಾನ ಕೊಡೋರಿದ್ರೆ ಹೇಳ್ರಿ, ಇಲ್ಲಿ ಬರ್ಕೋತಾರ.
ಕಾರ್ಯಕ್ರಮ ಇದೆ, ಬರೀ ಜಮಖಂಡಿ ಅವ್ರ ಮಾಡ್ತಾರೆ ಅಂತ ಕರ್ಕೊಂಡು ಹೋಗುದಲ್ಲ, ಎಲ್ಲರೂ ಸಹಕಾರ ಬೇಕಿದಕ್ಕೆ. ನಿಮಗೆ ಏನ್ ಬೇಕು? ತನು ಮನ ಧನ ಎರಡೂ ಬೇಕು. ಎಲ್ಲಾ ಕೆಲಸ ಮಾಡಿದಾಗ ಮಾತ್ರ ಇದೊಂದು ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಅದಕ್ಕ ಒಬ್ಬರ ಮಾಡ್ರಿ ಇಬ್ಬರ ಮಾಡ್ರಿ ಅನ್ನುವಂಥದ್ದು ಸೂಕ್ತ ಅಲ್ಲ ಅಂತ ಒಂದು ಅಭಿಪ್ರಾಯ. ಅದಕ್ಕಾಗಿ ಎಲ್ಲರೂ ಕೂಡಿಕೊಂಡು ಮಾಡಿದಾಗ ಆಚಾರ್ಯ ಶಾಂತಿ ಸಾಗರ್ ಪುಣ್ಯತಿಥಿ ಜಮಖಂಡಿಯಲ್ಲಿ ನ ಭೂತೋ ನ ಭವಿಷ್ಯಕ್ಕೆ ಆಗೇ ಆಗುತ್ತದೆ. ಹೆಂಗ ಅಧಿವೇಶನ ಇನ್ನೂ ಮರ್ತಿಲ್ಲಲ್ಲ ಅವರು, ಯಾರೋ ದಕ್ಷಿಣ ಭಾರತ ಜೈನ ಸಭಾದವರು, ಇದನ್ನು ಸಹಿತ ಮರಿಬಾರ್ದು ಅಂತಂದ್ರ ನಾವೆಲ್ಲರೂ ಎಲ್ಲ ತರದಿಂದ ಸೇವೆ ಮಾಡ್ಲಿಕ್ಕೆ ಸಿದ್ಧರಾಗ್ಬೇಕು. ಬರೀ ಒಂದೇ ದಿವಸ ಕಾರ್ಯಕ್ರಮ ಐತಿ. ಅದಕ್ಕಾಗಿ ವೇದಿಕೆ ಮೇಲಿದ್ದಂತ ಎಲ್ಲ ಹಿರಿಯರು ಏನ್ ಸಲಹೆ ಕೊಡ್ತಾರಲ್ಲ, ನಾವೆಲ್ಲರೂ ಕೆಲಸ ಮಾಡ್ಲಿಕ್ಕೆ.